ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ನವಗ್ರಹಗಳ ರಾಜನಾಗಿರುವ ಸೂರ್ಯಗ್ರಹದ ಮಹಾ ಗೋಚರದ ಕುರಿತಾಗಿರುವ ಮಾಹಿತಿಯನ್ನ ಅರಿತುಕೊಳ್ಳಲಿದ್ದು, ಇಲ್ಲಿ ಪುತ್ರನ ಮನೆಗೆ ಪ್ರವೇಶ ಮಾಡಲಿರುವ ಸೂರ್ಯದೇವನ ಮಹಾಗೋಚರದ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಸೂರ್ಯದೇವನು ಪ್ರಸ್ತುತ ತನ್ನ ಪುತ್ರ ಶನಿದೇವನ ಸ್ವರಾಶಿಯಾಗಿರುವ ಮಕರ ರಾಶಿಯಲ್ಲಿ ವಿರಾಜಮಾನನಾಗಿದ್ದು, ಈಗ ಅಲ್ಲಿಂದ ನಿರ್ಗಮಿಸುವ ಮೂಲಕ ಶನಿದೇವನದ್ದೇ ಮತ್ತೊಂದು ರಾಶಿಯಾಗಿರುವ ಕುಂಭ ರಾಶಿಗೆ ಪ್ರವೇಶ ಮಾಡ ಹೊರಟಿದ್ದಾನೆ. ವರ್ಷ 2025ರ ಫೆಬ್ರವರಿ ತಿಂಗಳಿನ 12ನೇ ತಾರೀಕಿನ ಭಾರತ ಹುಣ್ಣಿಮೆಯ ದಿನದಂದೇ ಸೂರ್ಯದೇವನು ತಮ್ಮ ಪುತ್ರನಾದ ಶನಿದೇವನ ಸ್ವರಾಶಿ ಕುಂಭ ರಾಶಿಗೆ ಪ್ರವೇಶ ಮಾಡಲಿದ್ದು, ಇಲ್ಲಿ ಶನಿದೇವನು ಸಹ ಉಪಸ್ಥಿತನಾಗಿರುವ ಕಾರಣ ಭಾರತ ಹುಣ್ಣಿಮೆಯ ದಿನದಂದೇ ಸೂರ್ಯ ಶನಿದೇವರಿರುವರು ಯುತಿಯನ್ನ ಹೊಂದಲಿದ್ದಾರೆ. ಸಂಬಂಧದಲ್ಲಿ ಸೂರ್ಯ ಮತ್ತು ಶನಿದೇವರಿರುವರು ಪಿತೃ ಮತ್ತು ಪುತ್ರನ ಸಂಬಂಧ ಹೊಂದಿದಾಗ್ಯೂ ಸ್ವಭಾವತಃ ಈ ಎರಡೂ ಗ್ರಹಗಳ ಶತ್ರುತ್ವ ಭಾವ ಹೊಂದಿರಲಿವೆ. ಹೀಗಾಗಿ ಇಲ್ಲಿ ಸೂರ್ಯದೇವನ ಮಿಥುನ ರಾಶಿಯ ಗೋಚರ ಹೆಚ್ಚು ಮಹತ್ವಪೂರ್ಣವಾಗಿರಲಿದ್ದು, ಇದು ಎಲ್ಲದರ ಕುತೂಹಲಕ್ಕೂ ಕೂಡ ಕಾರಣವಾಗಿರಲಿದೆ. ವಿಶೇಷವೆಂದರೆ ಜಗತ್ತಿಗೆ ಊರ್ಜೆಯನ್ನ ಪ್ರದಾನ ಮಾಡುವ ಸೂರ್ಯದೇವನು ಅತ್ಯಂತ ಪ್ರಖರ ಗ್ರಹನಾಗಿದ್ದು, ಇಲ್ಲಿ ಶನಿದೇವನ ರಾಶಿಗೆ ಪ್ರವೇಶಿಸುವ ಮೂಲಕ ತನ್ನ ಪ್ರಖರತೆಯನ್ನ ವೃದ್ಧಿಸಲಿದ್ದಾನೆ. ಸಾಮಾನ್ಯವಾಗಿ ಈ ಎರಡೂ ಗ್ರಹಗಳ ಸಂಯೋಗ ಜೀವ ಜಗತ್ತಿನ ಮೇಲೆ ನಕಾರಾತ್ಮಕತೆಯನ್ನು ಉಂಟು ಮಾಡುತ್ತದೆ. ಆದರೂ ಈ ಬಾರಿಯ ಸಂಯೋಗ ಹೆಚ್ಚು ಬಾಧಿತವಾಗಿರುವುದಿಲ್ಲ. ಕಾರಣ ಇಲ್ಲಿ ಸೂರ್ಯದೇವನು ಪ್ರಬಲನಾಗಿದ್ದರೂ ಸಹ ಶನಿದೇವನು ಅತಿ ಶೀಘ್ರದಲ್ಲೇ ಅಸ್ತನಾಗ ಹೊರಟಿದ್ದು, ಇಲ್ಲಿ ಅಸ್ತನಾಗುವ ಪ್ರಕ್ರಿಯೆ ವೇಳೆ ಶನಿದೇವನು ತಟಸ್ಥಗೊಳ್ಳಲಿದ್ದಾನೆ. ಹೀಗಾಗಿ ಫೆಬ್ರವರಿ ತಿಂಗಳಿನ 22ನೇ ತಾರೀಕಿನ ನಂತರದಲ್ಲಿ ಸೂರ್ಯದೇವನು ಶನಿದೇವನ ರಾಶಿಯಲ್ಲಿ ಗೋಚರಿಸಲಾಗಿಯೂ ಅತ್ಯಂತ ಶುಭ ಫಲಗಳನ್ನು ಪ್ರದಾನ ಮಾಡಲಿದ್ದಾನೆಂದು ಹೇಳಲಾಗಿದೆ. ಹಾಗಾದರೆ ಬನ್ನಿ, ಇಲ್ಲಿ ಪುತ್ರ ಶನಿದೇವನ ರಾಶಿಯಲ್ಲಿ ಸೂರ್ಯದೇವನು ಗೋಚರಿಸಲಾಗಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರಿಗೆ ಯಾವೆಲ್ಲ ರೀತಿಯ ಫಲಗಳನ್ನು ಪ್ರದಾನ ಮಾಡಲಿದ್ದಾನೆ ಅನ್ನೋದೆಲ್ಲವನ್ನ ಈಗ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಇಲ್ಲಿ ಸೂರ್ಯದೇವನು ನಿಮ್ಮ ತೃತೀಯ ಭಾವದ ಸ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ ಕುಂಭ ರಾಶಿಯ ಗೋಚರದ ವೇಳೆಯಲ್ಲಿ ನಿಮ್ಮ ಭಾಗ್ಯಭಾವದಲ್ಲಿ ಗೋಚರಿಸ ಹೊರಟಿರುವನು. ಮೇಲಾಗಿ ಇಲ್ಲಿ ಭಾರತ ಹುಣ್ಣಿಮೆಯ ದಿನದಂದೇ ಸೂರ್ಯದೇವನು ನಿಮ್ಮ ಭಾಗ್ಯ ಭಾವವನ್ನ ಪ್ರವೇಶಿಸುವುದು ಹೆಚ್ಚು ಫಲಪ್ರದವಾಗಿರಲಿದೆ. ಇಲ್ಲಿ ಸೂರ್ಯದೇವನು ತನ್ನ ಪುತ್ರನ ರಾಶಿ ಮೇಲಾಗಿ ಶತ್ರುವಿನ ಸಂಬಂಧ ಹೊಂದಿರುವ ಶನಿದೇವನ ರಾಶಿಯನ್ನ ಪ್ರವೇಶಿಸುವ ಮೂಲಕ ಶನಿದೇವನೊಂದಿಗೆ ಯುತಿಯನ್ನ ಹೊಂದಿದರೂ ಸಹ ನೀವು ಖಂಡಿತ ಇಚ್ಛಿತ ಫಲಗಳನ್ನು ಹೊಂದಲಿದ್ದೀರಿ. ಇಲ್ಲಿ ಭಾರತ ಹುಣ್ಣಿಮೆಯ ದಿನದಂದು ಸೂರ್ಯದೇವನು ಶನಿದೇವನೊಂದಿಗೆ ಯುತಿಯನ್ನು ಹೊಂದಿದಾಗ್ಯೂ ಶನಿದೇವನು ಅಸ್ತಸ್ಥಿತಿಗೆ ಪರಿವರ್ತನೆ ಹೊಂದುವ ಪ್ರಕ್ರಿಯೆಯಲ್ಲಿ ಇರುವ ಕಾರಣ ಸೂರ್ಯದೇವನು ಹೆಚ್ಚು ಪ್ರಭುಗೊಳ್ಳಲಿದ್ದಾನೆ.
ಇಲ್ಲಿ ನಿಮ್ಮ ಭಾಗ್ಯಭಾವದಲ್ಲಿ ಅತ್ಯಂತ ಸದೃಢನಾಗಿ ಗೋಚರಿಸಲಿರುವ ಸೂರ್ಯದೇವನು ನಿಮಗೆ ಮೊಟ್ಟ ಮೊದಲಿಗೆ ಅತೀವ ಆತ್ಮವಿಶ್ವಾಸವನ್ನು ಕರುಣಿಸಲಿದ್ದಾನೆ. ಇದುವರೆಗೂ ಆತ್ಮವಿಶ್ವಾಸದ ಕೊರತೆಯಿಂದಾಗಿ ನಿಂತು ಹೋಗಿದ್ದ ಅನೇಕ ಯೋಜನೆಗಳು ಈಗ ವೇಗವನ್ನು ಪಡೆದುಕೊಳ್ಳುವುದರ ಮೂಲಕ ನಿಮಗೆ ಇಚ್ಛಿತ ಫಲಗಳನ್ನು ಖಂಡಿತ ಕರುಣಿಸಲಿವೆ. ಇಲ್ಲಿ ತನ್ನ ಪುತ್ರನ ರಾಶಿಯಾಗಿರುವ ಕುಂಭ ರಾಶಿಯಲ್ಲಿ ಸೂರ್ಯದೇವನ ಸದೃಢ ಗೋಚರ ನಿಮಗೆ ಅನೇಕ ಕಡೆಗಳಲ್ಲಿ ಸಮೃದ್ಧಿಯ ಫಲಗಳನ್ನು ಕರುಣಿಸಲಿದೆ. ಇಲ್ಲಿ ಒಂದು ಕಡೆಗೆ ಶನಿದೇವನ ಅನುಗ್ರಹ ಮೇಲಾಗಿ ಸೂರ್ಯದೇವನ ಪ್ರಖರತೆಯು ನಿಮ್ಮ ಮೇಲೆ ಅದೃಷ್ಟದ ಸುರಿಮಳೆಗೈಯಬಹುದಾಗಿದೆ. ಈ ವಿಶೇಷ ಅವಧಿಯಲ್ಲಿ ನಿಮ್ಮ ವ್ಯಕ್ತಿತ್ವದಲ್ಲಿಯೂ ಪ್ರಖರತೆ ಉಂಟಾಗಲಿದೆ. ಇಲ್ಲಿ ನಿಮ್ಮ ಜವಾಬ್ದಾರಿಯುತ ನಡೆ ಮತ್ತು ಪ್ರಬಲ ವ್ಯಕ್ತಿತ್ವವು ಸಮಾಜದಲ್ಲಿ ಮಾನ್ಯತೆ ಹೊಂದುವ ಅವಕಾಶ ಕರುಣಿಸಲಿದೆ. ಇಲ್ಲಿ ನಿಮ್ಮಲ್ಲಿ ನಾಯಕತ್ವದ ಗುಣ ಸ್ವಭಾವಗಳು ಸಹ ವಿಕಸಿತಗೊಳ್ಳಲಿದ್ದು, ಹೀಗಾಗಿ ಇಲ್ಲಿ ನೀವು ಉತ್ತಮ ನಿರ್ಣಯಗಳನ್ನು ಕೈಗೊಳ್ಳಬಲ್ಲವರಾಗಿ ಕಂಡುಬರಲಿದ್ದೀರಿ. ಇಲ್ಲಿ ನಿಮ್ಮ ಸಲಹೆ ಸೂಚನೆಗಳು ಸಹ ಪರಿಣಾಮಕಾರಿಯಾಗಿ ಕಂಡುಬರಲಿವೆ. ಇಲ್ಲಿ ನಿಮಗೆ ಅನೇಕ ಹೊಸ ಯೋಜನೆಗಳು ಸಹ ಲಭಿಸಲಿದ್ದು, ಈ ಯೋಜನೆಗಳ ಸಾಧಕ ಬಾಧಕಗಳನ್ನು ನೀವು ಸರಿಯಾದ ರೀತಿಯಲ್ಲಿ ಅರಿತುಕೊಳ್ಳುವ ಕ್ಷಮತೆ ಹೊಂದಿರಲಿದ್ದೀರಿ. ಹೀಗಾಗಿ ಇಲ್ಲಿ ನೀವು ಲಾಭ ನೀಡುವ ಅನೇಕ ಅವಕಾಶಗಳನ್ನು ಪಡೆದುಕೊಳ್ಳಲು ಶಕ್ತರಾಗಲಿದ್ದೀರಿ. ಇಲ್ಲಿ ಸೂರ್ಯದೇವನ ಸದೃಢ ಗೋಚರವು ವಿಶೇಷ ರೂಪದಲ್ಲಿ ವ್ಯಾಪಾರಿ ಜಾತಕದವರ ಪಾಲಿಗೆ ಮಹೋನ್ನತ ಫಲಗಳನ್ನು ಹೊತ್ತು ಬರಲಿದೆ. ಇಲ್ಲಿ ಸೂರ್ಯದೇವನ ಮಹಾಪರಿವರ್ತನೆಯು ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ಖಂಡಿತ ವಿಶೇಷ ಪ್ರಗತಿಯನ್ನ ಕರುಣಿಸಲಿದೆ. ಇಲ್ಲಿ ನೀವು ನಿಮ್ಮ ವ್ಯಾಪಾರದಲ್ಲಿ ಹೂಡಿಕೆ ಮತ್ತು ಪರಿವರ್ತನೆಗೂ ಖಂಡಿತ ಮುಂದಾಗಬಹುದಾಗಿದೆ. ಇಲ್ಲಿ ನಿಮ್ಮಲ್ಲಿರುವ ಪ್ರಖರ ವ್ಯಕ್ತಿತ್ವವು ನಿಮ್ಮ ಗ್ರಾಹಕರನ್ನ ನಿಮ್ಮತ್ತ ಸೆಳೆದುಕೊಳ್ಳುವಲ್ಲಿ ಸಫಲತೆಯನ್ನು ಹೊಂದಲಿದೆ. ಹಾಗೆ ಇಲ್ಲಿ ನೌಕರಸ್ಥ ಜಾತಕದವರ ಪಾಲಿಗೂ ಈ ಸಮಯ ವಿಶೇಷವಾಗಿರಲಿದ್ದು, ಇಲ್ಲಿ ನೌಕರಿಯಲ್ಲಿಯೂ ವಿಶೇಷ ಪ್ರಗತಿ ಕಂಡುಬರಲಿದೆ. ವಿಶೇಷವಾಗಿ ಇಲ್ಲಿ ಸರ್ಕಾರಿ ನೌಕರಿಯ ಯೋಗಗಳು ಕೂಡ ನಿರ್ಮಾಣಗೊಳ್ಳಬಹುದಾಗಿದ್ದು, ಸಮಯದ ಸದುಪಯೋಗ ಪಡೆದುಕೊಳ್ಳಬಹುದಾಗಿದೆ. ಇಲ್ಲಿ ಈಗಾಗಲೇ ಸರ್ಕಾರಿ ನೌಕರಿಯಲ್ಲಿರುವ ಜಾತಕದವರಿಗೆ ಪ್ರಮೋಷನ್, ಇನ್ಕ್ರಿಮೆಂಟ್ ಯೋಗಗಳು ಕೂಡ ಪ್ರಬಲವಾಗಿರಲಿದೆ. ಇಲ್ಲಿ ಸೂರ್ಯದೇವನ ಸದೃಢ ಗೋಚರವು ನಿಮಗೆ ತಂದೆಯ ಕಡೆಯಿಂದಲೂ ವಿಶೇಷ ಲಾಭದ ಯೋಗವನ್ನು ಸೃಷ್ಟಿಸಲಿದೆ. ಇಲ್ಲಿ ತಂದೆಯೊಂದಿಗೆ ವ್ಯಾಪಾರ ವಹಿವಾಟಿನಲ್ಲಿ ತೊಡಗಿರುವ ಅಥವಾ ತಂದೆಯ ವ್ಯಾಪಾರವನ್ನು ಮುನ್ನಡೆಸಿಕೊಂಡು ಹೊರಟಿರುವ ಜಾತಕದವರಿಗೆ ಅದೃಷ್ಟದ ಫಲಗಳು ಲಭಿಸಲಿವೆ. ಇಲ್ಲಿ ತಂದೆಯೊಂದಿಗೆ ನಿಮ್ಮ ಸಂಬಂಧಗಳು ಸಹ ಉತ್ತಮವಾಗಿರಲಿದ್ದು, ತಂದೆಯ ಸಹಕಾರ ನಿಮಗೆ ಹೆಚ್ಚು ಲಾಭವನ್ನು ಕರುಣಿಸಲಿದೆ. ಇಲ್ಲಿ ಪಿತ್ರಾರ್ಜಿತ ಆಸ್ತಿಯಿಂದಲೂ ನಿಮಗೆ ಲಾಭವಾಗಬಹುದಾಗಿದೆ. ಹೀಗಾಗಿ ಇಲ್ಲಿ ಸಮಯ ನಿಮ್ಮ ಪಾಲಿಗೆ ಹೆಚ್ಚು ಲಾಭದಿಂದ ಕೂಡಿರಲಿದ್ದು, ಇಲ್ಲಿ ಧನಧಾನ್ಯದಿಂದ ಸಂಪನ್ನಗೊಳ್ಳುವ ಯೋಗ ಖಂಡಿತ ನಿಮ್ಮದಾಗಿರಲಿದೆ. ಜತೆ ಜತೆಗೆ ಈ ವಿಶೇಷ ಸಮಯವು ವಿದ್ಯಾರ್ಥಿ ಜಾತಕದವರ ಪಾಲಿಗೂ ಅತ್ಯಧಿಕ ಶುಭಕರವಾಗಿ ಸಾಬೀತಾಗಲಿದೆ. ಅದರಲ್ಲೂ ಇಲ್ಲಿ ಯಾರೂ ಉನ್ನತ ವ್ಯಾಸಂಗದಲ್ಲಿ ತೊಡಗಿರುವರೋ, ಯಾರು PhD ಅಂತಹ ಕೋರ್ಸ್ಗಳನ್ನು ಮಾಡುತ್ತಲಿದ್ದಾರೋ ಅವರಿಗೆ ಇಲ್ಲಿ ಖಂಡಿತ ಉಚಿತ ಫಲಗಳು ಲಭಿಸಲಿವೆ. ಇಲ್ಲಿ ಪ್ರಬಲ ಸೂರ್ಯದೇವನು ವಿದ್ಯಾರ್ಥಿ ಜಾತಕದವರ ಭವಿಷ್ಯದ ಕುರಿತಾಗಿ ಹೆಚ್ಚು ಉತ್ತಮ ಫಲಗಳನ್ನು ಪ್ರದಾನ ಮಾಡಲಿದ್ದಾನೆ. ಜೊತೆಗೆ ಇಲ್ಲಿ ವಿದ್ಯಾರ್ಥಿಗಳಲ್ಲಿ ವಿಶೇಷ ಪ್ರಖರತೆ ಇರಲಿದ್ದು, ಇಲ್ಲಿ ವಿದ್ಯಾರ್ಥಿಗಳು ಕಡಿಮೆ ಸಮಯದಲ್ಲಿ ಹೆಚ್ಚು ವಿಷಯವನ್ನು ಗ್ರಹಿಸಬಲ್ಲ ಕ್ಷಮತೆಯಲ್ಲಿ ಹೊಂದಿರಲಿದ್ದಾರೆ. ಅಲ್ಲದೆ ಇಲ್ಲಿ ವಿದ್ಯಾರ್ಥಿಗಳು ತಮ್ಮ ಭವಿಷ್ಯವನ್ನು ಸುಭದ್ರಪಡಿಸಿಕೊಳ್ಳಲು ಪ್ರಮುಖ ನಿರ್ಧಾರವನ್ನು ಸಹ ಕೈಗೊಳ್ಳಬಲ್ಲವರಾಗಿ ಕಂಡುಬರಲಿದ್ದಾರೆ.
ಇದರ ಜೊತೆಗೆ ಭಾಗ್ಯ ಭಾವವು ಅದೃಷ್ಟದ ಭಾವವೂ ಕೂಡ ಆಗಿದೆ. ಹೀಗಾಗಿ ಈ ಅವಧಿಯಲ್ಲಿ ನಿಮಗೆ ಈ ಹಿಂದಿನ ದಿನಗಳಂದು ಮಾಡಿದ್ದ ಕರ್ಮಗಳಿಗೆ ಈಗ ಸಕಾರಾತ್ಮಕ ಫಲಗಳು ಖಂಡಿತ ಲಭಿಸಲಿವೆ. ಇಲ್ಲಿ ಯಾರೂ ಪ್ರೇಮ ಸಂಬಂಧದಲ್ಲಿರುವರೋ ಅಂತಹ ಜಾತಕದವರು ಮಾತ್ರ ಈ ವಿಶೇಷ ಅವಧಿಯಲ್ಲಿ ಕೊಂಚ ಜಾಗ್ರತೆ ಹೊಂದಿರಬೇಕು. ಕಾರಣ ಇಲ್ಲಿ ನಿಮ್ಮ ಸ್ವಭಾವದಲ್ಲಿ ಒಂದಿಷ್ಟು ಅಹಂಭಾವವೂ ಕೂಡ ವಿಕಸಿತವಾಗಲಿದ್ದು, ಇದರಿಂದಾಗಿ ಇಲ್ಲಿ ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ಮಧ್ಯದಲ್ಲಿ ವಾದ ವಿವಾದಗಳು ಕೂಡ ನಿರ್ಮಾಣಗೊಳ್ಳಬಹುದಾಗಿವೆ. ಹೀಗಾಗಿ ಇಲ್ಲಿ ನೀವು ಪರಿಸ್ಥಿತಿಯನ್ನು ಶಾಂತವಾಗಿರ ಎದುರಿಸುವುದು ಉತ್ತಮವಾಗಿರಲಿದೆ. ಇಲ್ಲಿ ಕೆಲ ಬಾರಿ ನೀವು ಉಗ್ರತೆಯಲ್ಲಿ ನಡೆದುಕೊಳ್ಳುವ ರೀತಿಯು ನಿಮ್ಮವರ ಮನಸ್ಸಿಗೆ ಘಾಸಿಯನ್ನುಂಟು ಮಾಡಬಹುದಾಗಿದೆ. ಇದು ಭವಿಷ್ಯದಲ್ಲಿ ನಮಗೆ ಸಾಕಷ್ಟು ಬಾಧಿಸಬಹುದಾದ ಸಾಧ್ಯತೆ ಕೂಡ ಇರಲಿದೆ. ಹೀಗಾಗಿ ಇಲ್ಲಿ ಸಮಯೋಚಿತವಾಗಿ ನೀವು ನಡೆದುಕೊಳ್ಳುವುದು ಉತ್ತಮವಾಗಿರಲಿದೆ. ಉಳಿದಂತೆ ಇಲ್ಲಿ ಸಮಯ ಖಂಡಿತ ಉತ್ತಮವಾಗಿರಲಿದ್ದು, ಇಲ್ಲಿ ವೈವಾಹಿಕ ಜೀವನದಲ್ಲಿ ನಿಮಗೆ ಸುಖದ ರೀತಿಯ ಫಲಗಳು ಲಭಿಸಲಿವೆ. ಇಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ತಾಳಮೇಳ ಕಂಡುಬರುವುದು, ಅವರ ಸಹಕಾರ ನಿಮಗೆ ಲಭಿಸುವುದು ಆಗಲಿದೆ. ಇಲ್ಲಿ ನಿಮ್ಮ ಸಂಗಾತಿಯೂ ಕೂಡ ವರ್ಕಿಂಗ್ ಆಗಿದ್ದರೆ ಅವರಿಗೆ ಪ್ರಗತಿಯ ಸಂಕೇತಗಳು ಲಭಿಸಲಿವೆ. ಅಲ್ಲದೆ ಇಲ್ಲಿ ನಿಮ್ಮ ಸಂಗಾತಿಯ ಭರಪೂರ ಸಹಕಾರ ನಿಮಗೆ ಹೆಚ್ಚು ಆತ್ಮವಿಶ್ವಾಸವನ್ನು ಸಹ ಕರುಣಿಸಲಿದ್ದು, ಇದರಿಂದಾಗಿ ಇಲ್ಲಿ ನೀವು ನಿಮ್ಮೆಲ್ಲ ಜವಾಬ್ದಾರಿಗಳನ್ನು ಅತ್ಯುತ್ತಮವಾಗಿ ನಿಭಾಯಿಸಬಲ್ಲವರಾಗಿ ಕಂಡುಬರಲಿದ್ದೀರಿ. ಇಲ್ಲಿ ನಿಮ್ಮ ಜವಾಬ್ದಾರಿಯುತ ನಡೆ ಇತರ ಮೆಚ್ಚುಗೆಗೂ ಕಾರಣವಾಗಿರಲಿದೆ. ಇದರ ಜೊತೆಗೆ ಇಲ್ಲಿ ನೀವು ಧಾರ್ಮಿಕವಾಗಿಯೂ ಹೆಚ್ಚು ಹೆಚ್ಚು ತೊಡಗಿಸಿಕೊಳ್ಳುವಂತೆ ಕಂಡುಬರಲಿದ್ದು, ಧರ್ಮ ಕರ್ಮದಲ್ಲಿಯೂ ನಿಮಗೆ ನಂಬಿಕೆ ಉಂಟಾಗಲಿದೆ. ಜೊತೆಗೆ ಇಲ್ಲಿ ನೀವು ಮನೆ ಪರಿವಾರದವರೊಂದಿಗೆ ಧಾರ್ಮಿಕ ಕಾರ್ಯದಲ್ಲಿಯೂ ತೊಡಗಿಕೊಳ್ಳುವಂತೆ ಕಂಡುಬರಲಿದ್ದೀರಿ. ವಿಶೇಷವಾಗಿ ಇಲ್ಲಿ ಕೆಲ ಜಾತಕದವರು ಧಾರ್ಮಿಕ ಯಾತ್ರೆಗಳಿಗೆ ತೆರಳುವ ಯೋಜನೆ ಸಿದ್ಧಪಡಿಸಲಿದ್ದು, ಬಹುತೇಕ ಸಫಲತೆಯ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಜೊತೆಜೊತೆಗೆ ಈ ಅವಧಿಯಲ್ಲಿ ನಿಮಗೆ ಆರೋಗ್ಯ ಸಂಬಂಧಿಯೂ ಉತ್ತಮ ಫಲಗಳು ಲಭಿಸಲಿವೆ. ಇಲ್ಲಿಯವರೆಗೂ ನಿಮ್ಮನ್ನ ಬಾಧಿಸುತ್ತಲಿದ್ದ ಬಹುತೇಕ ಸಮಸ್ಯೆಗಳು ದೂರಗೊಳ್ಳುವುದರ ಮೂಲಕ ದೈಹಿಕ ಮತ್ತು ಮಾನಸಿಕ ಸದೃಢತೆ ಲಭಿಸಲಿದೆ. ಒಟ್ಟಾರೆಯಾಗಿ ಇಲ್ಲಿ ಸೂರ್ಯದೇವನ ಮಹಾಗೋಚರ ಬಹುತೇಕ ಶುಭಕರವಾಗಿಯೇ ಸಾಬೀತಾಗಲಿದ್ದು, ಇಲ್ಲಿ ಕೆಲ ಕಡೆಗಳಲ್ಲಿ ಮಾತ್ರ ನೀವು ಖಂಡಿತ ಜಾಗ್ರತೆ ಹೊಂದಿರುವುದರ ಮೂಲಕ ಮುನ್ನಡೆಯಬೇಕು. ಇನ್ನು ಈ ವಿಶೇಷ ಅವಧಿಯಲ್ಲಿ ನೀವು ಪ್ರತಿ ಭಾನುವಾರದ ದಿನದಂದು ತಾಮ್ರದ ಲೋಟದಲ್ಲಿ ಶುದ್ಧ ಜಲವನ್ನು ತೆಗೆದುಕೊಂಡು ಅದರಲ್ಲಿ ಕೆಂಪು ಪುಷ್ಪಗಳನ್ನು ಹಾಕಿ ಆ ಜಲವನ್ನು ಉದಯಿಸುತ್ತಲಿರುವ ಸೂರ್ಯದೇವನಿಗೆ ಸಮರ್ಪಿಸಬೇಕು. ಇದರಿಂದಾಗಿ ಈ ಅವಧಿಯಲ್ಲಿ ನಿಮಗೆ ಬಾಧಿಸಬಹುದಾದ ಬಹುತೇಕ ಸಮಸ್ಯೆಗಳೆಲ್ಲವೂ ದೂರಗೊಳ್ಳಲಿವೆ. ವೀಕ್ಷಕರೇ, ಸೂರ್ಯದೇವನ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.